ಇವತ್ತು ದೆಹಲಿಯಲ್ಲಿ ಕೊನೆಯ ಕಸರತ್ತು. c p yogeshwar ದೆಹಲಿಯನ್ನ ತಲುಪಿದ್ದಾರೆ. ಅವರ ಪರವಾಗಿ ಒಂದಷ್ಟು ಜನ ಲಾಬಿ ನಡೆಸ್ತಾ ಇದ್ದಾರೆ. ಚನ್ನಪಟ್ಟಣದ B J P J D S N D A ticket ಸಿಗಬೇಕಾಗಿರೋದು C P ಯೋಗೇಶ್ವರ್ಗೆ ಅಂತ ಬಿಜೆಪಿಯ ಒಂದಷ್ಟು ನಾಯಕರು ಲಾಬಿ ಮಾಡ್ತಾ ಇದ್ರೆ, ಸ್ವತಃ c p yogeshwar ದೆಹಲಿಯಲ್ಲಿದ್ದಾರೆ. ಆದ್ರೆ JDS ಜಯಮುತ್ತು ಕಡೆ ಕಣ್ಣಿಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಯಾರು ಈ ಜಯಮುತ್ತು? ನಿಖಿಲ್ಗೆ ಟಿಕೆಟ್ ಇಲ್ವಾ? JDS ನ ಲೆಕ್ಕಾಚಾರ ಏನು? ಇಲ್ಲಿ ಕಾಂಗ್ರೆಸ್ ಅನ್ನ ಸೋಲಿಸೋದಕ್ಕೆ ಸಾಧ್ಯನ? ಈ ಹೊಸ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ರೆ ಯಾವ ಲೆಕ್ಕಾಚಾರದ ಮೇಲೆ ಎಚ್ ಡಿ ಕುಮಾರಸ್ವಾಮಿ ಹೊಸ ಮುಖವನ್ನ, ಹೊಸ ಮುಖ ಅಂದ್ರೆ JDS ಕುಟುಂಬದ ಹೊರತಾಗಿ ಮತ್ತೊಬ್ಬರನ್ನ ಕಣಕ್ಕಿಳಿಸ್ತಿರೋದು ಯಾಕೆ? ಅಷ್ಟು ಪವರ್ಫುಲ್ ಇಲ್ಲಿ ಯಾರಿದ್ದಾರೆ? ಈ ಜಯಮುತ್ತು ಅಂದ್ರೆ ಯಾರು? c p yogeshwar ಲೆಕ್ಕಾಚಾರ ಏನಾಗುತ್ತೆ? ಇವತ್ತಿನ ಲಾಬಿ ಏನಾದರೂ ವರ್ಕೌಟ್ ಆಗುತ್ತಾ? ಇದನ್ನು ನೋಡೋದಾದ್ರೆ ಚನ್ನಪಟ್ಟಣ ಉಪಚುನಾವಣೆ ತೀವ್ರವಾಗಿ ಕುತೂಹಲ ಕೆರಳಿಸ್ತಾ ಇರೋದು ಇಲ್ಲಿ ಕಣಕ್ಕಿಳಿಯೋ ಅಭ್ಯರ್ಥಿ ಯಾರು ಅನ್ನೋ ಕಾರಣಕ್ಕೆ. ಅದರಲ್ಲಿ ಕೂಡ B J P J D S ಇಂದ ಯಾರು ಕಣಕ್ಕಿಳಿತಾರೆ ಅನ್ನೋದು. ಯಾಕಂದ್ರೆ ಇದು ಎಚ್ ಡಿ ಕುಮಾರಸ್ವಾಮಿ ಅವರು ಬಿಟ್ಟಂತಹ ಕ್ಷೇತ್ರ. ಅವರು ಲೋಕಸಭೆಗೆ ಆಯ್ಕೆಯಾಗಿ ಸಚಿವರಾದ ನಂತರ ಇಲ್ಲಿಗೆ ರಾಜೀನಾಮೆ ಕೊಟ್ಟಂತಹ ಕ್ಷೇತ್ರ. ಹಾಗಾಗಿ ಚನ್ನಪಟ್ಟಣದಿಂದ ನಿಖಿಲ್ ಕಣಕ್ಕಿಳಿಯೋದು, ಸ್ವತಃ ನಿಖಿಲ್ ಅವರೇ ನಾನಿದು ಈ ಆಸೆ ಇಟ್ಕೊಂಡಿಲ್ಲ, ನಾನು ಇಲ್ಲಿಂದ ಕಣಕ್ಕಿಳಿಯೋದು ಇಲ್ಲ ಅಂತ ಖಚಿತಪಡಿಸಿದ್ದಾರೆ. ಆದರೂ ಎಲ್ಲೋ ಒಂದು ಕಡೆ JDS ಕುಟುಂಬದ ಒಂದು ಅಭ್ಯಾಸ ಇದೆ, ಕಣ್ಣೀರು ಹಾಕೋದು, ಕೊನೆಯಲ್ಲಿ ಕಾರ್ಯಕರ್ತರು ಒತ್ತಾಯ ಮಾಡಿದ್ರು, ಆ ಕಾರಣಕ್ಕೆ ನಿಲ್ತಾ ಇದ್ದೀನಿ ಅಂತ ಹೇಳೋದು. ಇದ್ಯಾವುದು ಈ ಬಾರಿ ನಡೆಯಲ್ಲ. ಜಯಮುತ್ತು ಅವರಿಗೆ ಟಿಕೆಟ್ ಕೊಡೋದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಯೋಚಿಸಿದ್ದಾರೆ. ದೇವೇಗೌಡರ ಒಲವು ಕೂಡ ಅದೇ ಆಗಿದೆ. ಹಾಗಾದ್ರೆ ಯಾರು ಈ ಜಯಮುತ್ತು? ಜಯಮುತ್ತು ಅಂದ್ರೆ ಇವರು ಈಗಾಗಲೇ ಒಕ್ಕಲಿಗರ ಸಂಘದಲ್ಲಿ ನಿರ್ದೇಶಕರಾಗಿರುವಂಥವರು. ಇವರು ಜೆ ಡಿ ಎಸ್ನ ಕಟ್ಟಾಳು ಚನ್ನಪಟ್ಟಣ ಭಾಗದಲ್ಲಿ ಜೆ ಡಿ ಎಸ್ನ ನಾಯಕ ಜಯಮುತ್ತು. ಇವರಿಂದ ಜಯವನ್ನು ತಂದುಕೊಡಬಹುದು ಅಂತ JDS ನಿರೀಕ್ಷೆ ಮಾಡ್ತಾ ಇದೆ. ಇಲ್ಲಿ ಇನ್ನೊಂದು ಸ್ಪಷ್ಟ ಲೆಕ್ಕಾಚಾರ ಇದೆ. ಕುಟುಂಬ ರಾಜಕಾರಣವನ್ನ ದೂರ ಮಾಡಬೇಕು ಅನ್ನೋದೇ ಉದ್ದೇಶ ಆಗಿದೆ. ಇದನ್ನೇ ಸ್ವತಃ ಎಚ್ ಡಿ ಕುಮಾರಸ್ವಾಮಿ ಅವರು ಟಿಕೆಟನ್ನು JDS ಕೈಯಲ್ಲೇ ಇಟ್ಟುಕೊಳ್ಳೋದಕ್ಕೆ ಕೇಂದ್ರದ ಮುಂದೆ ಇಡುವಂತಹ ಒಂದು ಉರುಳಿಸುವಂತಹ ದಾಳ ಇಡುವಂತಹ ಒಂದು ಏನು ಚೆಕ್ಮೇಟ್ ಅಂತ ಹೇಳ್ಬೋದು. ಯಾಕಂದರೆ ಪದೇ ಪದೇ ನರೇಂದ್ರ ಮೋದಿ ಬಿ ಜೆ ಪಿ ಹೇಳ್ತಾ ಇರುತ್ತೆ, ಪರಿವಾರವಾದ ಅನ್ನೋದು ಬೇಡ, ಅಪ್ಪನ ನಂತರ ಮಕ್ಕಳಿಗೆ ಟಿಕೆಟ್ ಕೊಡೋದು ಅವಶ್ಯಕತೆ ಇಲ್ಲ, ಅನಿವಾರ್ಯ ಆದರೆ ಮಾತ್ರ ಕೊಡೋದು. ಅನಿವಾರ್ಯ ಅಂದರೆ ಅಪ್ಪ ಲೋಕಸಭೆಯಲ್ಲಿದ್ದರೆ ಮಗ ವಿಧಾನಸಭೆಯಲ್ಲಿದ್ದರೆ ತೊಂದರೆ ಇಲ್ಲ, ಅಪ್ಪ ಮಕ್ಕಳಿಬ್ಬರು ಲೋಕಸಭೆಯಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ, ಅದು ಬಿ ಜೆ ಪಿಯಲ್ಲಿ ಅವಕಾಶ ಇಲ್ಲ. ಇದನ್ನು ಬಿ ಜೆ ಪಿಯ ಮಿತ್ರ ಪಕ್ಷಗಳಿಗೂ ಕೂಡ ಬಿ ಜೆ ಪಿ ಒಳ್ಳೆಯದು ಅನ್ನೋ ರೀತಿ ಮಾಡಿದರೆ ಒಳ್ಳೆಯದು ಅಂತ ಹೇಳುತ್ತೆ. ಆದರೆ ಅದು ಎಲ್ಲ ಕಡೆ ಸಾಧ್ಯ ಆಗೋದಿಲ್ಲ. ಬಿ ಜೆ ಪಿ ಅನಿವಾರ್ಯವಾಗಿ ತನಗೆ ಬೇಕಾದಾಗ ಇಂತಹ ಪರಿವಾರವಾದ ಇರುವಂಥ ಮೈತ್ರಿ ಪಕ್ಷಗಳ ಜೊತೆ ಕೂಡ ಕೈ ಜೋಡಿಸುತ್ತೆ. ಆದರೆ ಅದನ್ನು ಹೇಗೋ ಸಮರ್ಥನೆ ಮಾಡಿಕೊಳ್ಳುತ್ತೆ. ಬಿ ಜೆ ಪಿ ಕೂಡ ಏನು ನೂರಕ್ಕೆ ನೂರು ತಾನು ಅಂದುಕೊಂಡ ಹಾಗೆ ಬಿ ಜೆ ಪಿಯಲ್ಲಿ ಆರ್ ಎಸ್ ಎಸ್ ಏನು ಹೇಳುತ್ತೆ ಅದೇ ರೀತಿಯಲ್ಲಿ ಇಲ್ಲ. ಬಿ ಜೆ ಪಿಯಲ್ಲಿ ಕೂಡ ಭ್ರಷ್ಟರು ಸೇರ್ಕೊಂಡಿದ್ದಾರೆ, ಅಂದರೆ ಬೇರೆ ಬೇರೆ ಪಕ್ಷಗಳಿಂದ ಬಂದಿದ್ದಾರೆ, ಬಿ ಜೆ ಪಿಯಲ್ಲೇ ಭ್ರಷ್ಟರು ಇದ್ದಾರೆ. ಇದೆಲ್ಲವನ್ನು ಸಮರ್ಥನೆ ಮಾಡ್ಕೊಳ್ತಾ ಇರುತ್ತೆ. ಆದರೆ ಈಗ ಎಚ್ ಡಿ ಕುಮಾರಸ್ವಾಮಿ ಈ ಚನ್ನಪಟ್ಟಣ ಕ್ಷೇತ್ರಕ್ಕೆ ಭಾರಿ ಒತ್ತಡ ಇದೆ ಟಿಕೆಟ್ಗೆ. c p yogeshwar ತನಗೆ ಬೇಕೇ ಬೇಕು ಅಂತ ಪಟ್ಟು ಹಿಡಿದಿರೋದ್ರಿಂದ ಅದನ್ನು ತಪ್ಪಿಸೋದಕ್ಕೆ ತನ್ನ ಕುಟುಂಬದಿಂದ ನಾನು ಯಾರನ್ನೂ ಕಣಕ್ಕಿಳಿಸೋದಿಲ್ಲ, ಸ್ವತಃ ನರೇಂದ್ರ ಮೋದಿಯವರು ಹಾಗೆ ಬಿ ಜೆ ಪಿಯ ಏನು ಮಾದರಿ ಇದೆ ಪರಿವಾರವಾದ ಬೇಡ ಅನ್ನೋದು, ಆ ಮಾದರಿಯನ್ನು ನಾನು ಫಾಲೋ ಮಾಡ್ತಾ ಇದ್ದೀನಿ. ನನ್ನ ಕ್ಷೇತ್ರಕ್ಕೆ ನನ್ನ ಮಗನನ್ನು ಕಣಕ್ಕಿಳಿಸಬಹುದಾಗಿತ್ತು, ಆದರೆ ನಾನು ಬೇಡ ಅಂತ ಅಂದ್ಕೊಂಡು ಪಕ್ಷದ ಕಾರ್ಯಕರ್ತನನ್ನು ಕಣಕ್ಕಿಳಿಸ್ತಾ ಇದ್ದೀನಿ. ಇದು ಆ ಒಂದು ಕ್ಷೇತ್ರದಲ್ಲಿ ಗೆಲುವನ್ನು ಸುಲಭವಾಗಿಸುತ್ತೆ. ಹಾಗಾಗಿ ಇದು ನನ್ನ ಕುಟುಂಬದವನನ್ನು, ನನ್ನ ಮಗನನ್ನು ಇಲ್ಲಿ ನಾನು ಕಣಕ್ಕಿಳಿಸ್ತಾ ಇಲ್ಲ. ಇಳಿಸ್ಬೋದಾಗಿತ್ತು, ಗೆಲ್ಲಿಸ್ಕೋಬೋದಾಗಿತ್ತು, ಆದರೆ ಅದು ನನಗೆ ಬೇಡ. ನನಗೆ ನನ್ನ ಪಕ್ಷ ಬೆಳಿಬೇಕು, ನನ್ನ ಕುಟುಂಬ ಅಲ್ಲ ಅನ್ನೋದನ್ನು ಮತ್ತೊಮ್ಮೆ ಕುಮಾರಸ್ವಾಮಿ ಹಾಸನ ಮಾಡೆಲನ್ನು ನರೇಂದ್ರ ಮೋದಿಯವರ ಮುಂದಿಟ್ಟು c p yogeshwar ಅವರಿಗೆ ಟಿಕೆಟ್ ಇಲ್ಲದೆ ಇರುವಾಗ ಮಾಡುವಂಥ ಸಾಧ್ಯತೆ ಕಾಣಿಸ್ತಾ ಇದೆ. ಇಲ್ಲಿ ನಿಖಿಲ್ಗೆ ಟಿಕೆಟ್ ಕೊಡೋದಕ್ಕೆ ಈಗಾಗಲೇ ಎಚ್ ಡಿ ಕುಮಾರಸ್ವಾಮಿ, ದೇವೇಗೌಡರು ಯಾರಿಗೂ ಕೂಡ ಒಪ್ಪಿಗೆ ಇಲ್ಲ. ಹಾಗೆ ನಿಖಿಲ್ ಕೂಡ ಸ್ವತಃ ಇದಕ್ಕೆ ಮನಸ್ಸು ಮಾಡಿಲ್ಲ. ಎರಡು ಸೋಲುಗಳು ಬ್ಯಾಕ್ ಟು ಬ್ಯಾಕು, ಮತ್ತೊಂದು ಸೋತ್ರೆ ಕತೆ ಏನು, ರಾಜಕೀಯ ಭವಿಷ್ಯನೇ ಖತಮ್ ಆಗಿಬಿಡುತ್ತೆ. ಅದನ್ನು ಮಾಡ್ಕೋಬಾರ್ದು ಅನ್ನೋ ಕಾರಣಕ್ಕೆ ಅದು ಜೆ ಡಿ ಎಸ್ಗೆ ಅಸಲಿಗೆ ಬೇಕಾಗಿರುವಂಥ ವಿಷಯ. ಇಲ್ಲೇನಾದರೂ ನಿಖಿಲ್ರನ್ನ ಮತ್ತೆ ಕಣಕ್ಕಿಳಿಸಿದ್ರೆ ಸಂಪೂರ್ಣ ಕಾಂಗ್ರೆಸ್ ಮುಗಿಬೀಳುತ್ತೆ. ಇವರ ಕುಟುಂಬದ ಚಟ ಇದು, ಕುಟುಂಬದವ್ರನ್ನ ಕಣಕ್ಕಿಳಿಸೋದು, ಮಕ್ಕಳನ್ನ ಇಳಿಸ್ಕೊಳ್ಳೋದು, ಮೊಮ್ಮಕ್ಕಳನ್ನ ನಿಲ್ಲಿಸೋದು, ಗೆಲ್ಲಿಸ್ಕೊಳ್ಳೋದು, ವಿಧಾನಸಭೆಗೆ ಕಳಿಸೋದು, ಇವರಿಗೆ ಅಧಿಕಾರ ಬೇಕು. ಆ ಕಾರಣಕ್ಕೆ ಪಕ್ಷದವ್ರನ್ನೆಲ್ಲ ಮೂಲೆ ಗುಂಪು ಮಾಡಿ, ಸ್ಥಳೀಯ ನಾಯಕರನ್ನೂ ಮೂಲೆ ಗುಂಪು ಮಾಡಿ ತನ್ನ ಮಗನನ್ನು ಕಣಕ್ಕಿಳಿಸಿದ್ರು ಕುಮಾರಸ್ವಾಮಿ ಅನ್ನುವಂಥ ಆ ಒಂದು ಟಾರ್ಗೆಟ್ ಮಾಡಿಕೊಂಡು ಆ ವಿಚಾರವನ್ನು ಚುನಾವಣೆಯಲ್ಲಿ ಮುನ್ನುಗ್ಗುತ್ತೆ. ಹಾಗಾಗಿ ಕಾಂಗ್ರೆಸ್ಗೆ ಆ ಒಂದು ಅಸ್ತ್ರವನ್ನು ಕೊಡಬಾರ್ದು ಅನ್ನೋ ಕಾರಣಕ್ಕೆ ಎಚ್ ಡಿ ಕುಮಾರಸ್ವಾಮಿ ಹೊಸ ಮುಖವನ್ನ, ಸ್ಥಳೀಯ ನಾಯಕರನ್ನ ಇಲ್ಲಿ ಕಣಕ್ಕಿಳಿಸ್ತಾ ಇದ್ದಾರೆ. ಜಯಮುತ್ತು ಈಗಾಗಲೇ ಚನ್ನಪಟ್ಟಣದಾದ್ಯಂತ ಒಂದು ಹೆಸರು ಮಾಡಿದ್ದಾರೆ, ಅಲ್ಲೊಂದಷ್ಟು ಸಾಮಾಜಿಕ ಕಾರ್ಯಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅವರನ್ನ ಕಣಕ್ಕಿಳಿಸಿದ್ರೆ ಇದು ಪಕ್ಷಕ್ಕೆ ಕೂಡ ಲಾಭ ಆಗ್ಬೋದು. ಹಾಸನದಲ್ಲಿ ಇದೇ ಒಂದು ಪ್ಲಾನ್ ವರ್ಕ್ ಆಗಿತ್ತು. ಯಾವ ಭವಾನಿ ರೇವಣ್ಣ ಅವರು ಪಟ್ಟು ಹಿಡಿದಿದ್ರು ಹಾಸನದಲ್ಲಿ ಕಣಕ್ಕಿಳಿತೀನಿ ಅಂತ, ರೇವಣ್ಣ ಕುಟುಂಬ ಕೂಡ ಇದಕ್ಕೆ ಸಂಪೂರ್ಣವಾಗಿ ಹಾಸನದಲ್ಲಿ ನಾವು ಹೇಳಿದ್ದೇ ಕೇಳಬೇಕು, ಕರ್ನಾಟಕದ ಬೇರೆ ಭಾಗದಲ್ಲಿ ಕುಮಾರಸ್ವಾಮಿ ಹೇಳಿದ್ದನ್ನು ಮಾಡಿ ಬೇಕಾದರೆ, ಆದರೆ ನಮ್ಮ ಹಾಸನದಲ್ಲಿ ನಾನು ಹೇಳಿದ್ದೇ ಆಗಬೇಕು ಅಂತ ರೇವಣ್ಣ ಕೂಡ ಪಟ್ಟು ಹಿಡಿದಿದ್ರು. ಆದರೆ ಎಚ್ ಡಿ ಕುಮಾರಸ್ವಾಮಿ ತಾನು ಕೊಟ್ಟ ಮಾತನ್ನು ಉಳಿಸ್ಕೊಂಡ್ರು. ಹಾಸನದಲ್ಲಿ ಸ್ವರೂಪ್ ಪ್ರಕಾಶ್ರನ್ನ ಕಣಕ್ಕಿಳಿಸ್ತೀವಿ ಅಂತ ಕಣಕ್ಕಿಳಿಸಿದ್ರು. ಇಷ್ಟಕ್ಕೂ ಸ್ವರೂಪ್ ಏನು ಕಾರ್ಯಕರ್ತ ಅಲ್ಲ, ಅವರ ತಂದೆ ಎಚ್ ಎಸ್ ಪ್ರಕಾಶ್ ಇಲ್ಲಿ ಶಾಸಕರಾಗಿದ್ದರು, ಅವ್ರ ಮಗನನ್ನು ಕಣಕ್ಕಿಳಿಸಿದ್ರು. ಆದರೂ ಕೂಡ ಹಾಸನದ ಮಟ್ಟಿಗೆ ದೇವೇಗೌಡರ ಕುಟುಂಬ ಬಿಟ್ಟು ಬೇರೆ ಯಾರಾದರೂ ಕಣಕ್ಕಿಳಿದ್ರೆ ಅವರು ಸಾಮಾನ್ಯ ಕಾರ್ಯಕರ್ತರೇ. ಆ ಮಟ್ಟಿಗೆ ಅಲ್ಲಿನ ಜನರಿಗೆ ಭಾವನೆ ಇದೆ. ಅಲ್ಲಿ ಗೌಡರ ಕುಟುಂಬದ್ದೇ ಹಾಸನ ಅಂದರೆ ರೇವಣ್ಣ ರಿಪಬ್ಲಿಕ್ ಅಂತ. ಅಲ್ಲಿ ಅದನ್ನು ಆ ಒಂದು ಏನು ಆ ಮಾಡೆಲ್ ಇತ್ತಲ್ಲ ಅದನ್ನು ಒಡೆದು ಎಚ್ ಡಿ ಕುಮಾರಸ್ವಾಮಿನೇ ಹೊಸ ಅಭ್ಯರ್ಥಿನ ಕಣಕ್ಕಿಳಿಸಿ ಅವರನ್ನು ಗೆಲ್ಲಿಸ್ಕೊಂಡು ಬಂದರು. ಅದು ಪ್ರೀತಮ್ ಗೌಡ ಅಂತ ಒಂದು ಅಬ್ಬರದ ಪ್ರವಾಹದ ಮುಂದೆ ಗೆಲ್ಲಿಸ್ಕೊಂಡು ಬಂದರು. ಅದೇ ರೀತಿಯ ಪ್ಲ್ಯಾನನ್ನು ಈಗ ಚನ್ನಪಟ್ಟಣದಲ್ಲಿ ಕೂಡ ಮಾಡ್ತಾರೆ. ತನ್ನ ಸ್ವಕ್ಷೇತ್ರಕ್ಕೆ ನಾನು ಮಾಜಿ ಮುಖ್ಯಮಂತ್ರಿ, ನನ್ನ ಕ್ಷೇತ್ರಕ್ಕೇನೆ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನ ಕಣಕ್ಕಿಳಿಸಿ ಗೆಲ್ಲಿಸ್ಕೊಂಡ್ಬರ್ಬೇಕು. ಆ ಮೂಲಕ JDS ಅಂದ್ರೆ ಅಪ್ಪ ಮಕ್ಕಳ ಪಕ್ಷ ಅಲ್ಲ ಅನ್ನೋದನ್ನ ಎತ್ತಿ ತೋರಿಸ್ಬೇಕು. ಇಲ್ಲಿವರೆಗೂ ಏನು ಹಣೆಪಟ್ಟಿ ಇತ್ತು JDS ಅಂದ್ರೆ ಅಪ್ಪ ಮಕ್ಕಳ ಪಕ್ಷ ಅಂತ, ಅದನ್ನ ಕಿತ್ತು ಒಗಿಬೇಕು ಅಂತ ಹೇಳಿ ಎಚ್ ಡಿ ಕುಮಾರಸ್ವಾಮಿ ನಿರ್ಧಾರ ಮಾಡಿದ ಹಾಗಿದೆ. ಹಾಗಾಗಿ ನಿಖಿಲ್ ನನಗೂ ಟಿಕೆಟ್ ಬೇಡ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಟಿಕೆಟ್ c p yogeshwar ಅವ್ರಿಗೆ ಕೂಡ ಕೊಡೋದಕ್ಕೆ ಮನಸ್ಸಿಲ್ಲ. ನೀವು ಬರ್ತೀರಾ ಅಂದರೆ JDS ಚಿಹ್ನೆ ಅಡಿ ನಿಂತ್ಕೊಳ್ಳಿ. ಈ ಮೂಲಕ ಎಚ್ ಡಿ ಕುಮಾರಸ್ವಾಮಿ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡಿತಾ ಇದ್ದಾರೆ. ಒಂದು, ತಮ್ಮ ಕ್ಷೇತ್ರದಿಂದ ಅಭ್ಯರ್ಥಿನ JDS ಅಭ್ಯರ್ಥಿನೇ ನಿಲ್ಲಿಸ್ತಾ ಇದ್ದಾರೆ. c p yogeshwar ನಿಂತರು JDS ಚಿಹ್ನೆ ಅಡಿ ನಿಂತ್ಕೊಳ್ಳಿ, ನೀವು JDS ಶಾಸಕರಾಗಿ ಅಂತಾರೆ. c p yogeshwar ಅದಕ್ಕೆ ಒಪ್ಪಲ್ಲ. ಇನ್ನೊಂದು ಕಡೆಯಲ್ಲಿ ತನ್ನ ಮಗನನ್ನ ನಿಲ್ಲಿಸಿ ಹ್ಯಾಟ್ರಿಕ್ ಸೋಲು, ಅವನ ರಾಜಕೀಯ ಭವಿಷ್ಯವನ್ನೇ ಮುಗಿಸುವಂತಹ ಒಂದು ಪರಿಸ್ಥಿತಿಯನ್ನು ತಂದುಕೊಳ್ಳೋದಕ್ಕೂ ಕೂಡ ರೆಡಿ ಇಲ್ಲ. ಇನ್ನೊಂದು ಕಡೆ ಕೇಂದ್ರದಲ್ಲಿ ಮೈತ್ರಿಯಾಗಿರುವಂಥ ಮೋದಿ ಸರ್ಕಾರದ ಜೊತೆಗೆ ನನ್ನದು ಪರಿವಾರವಾದ ಅಲ್ಲ, ನಂದು ಕುಟುಂಬ ರಾಜಕಾರಣ ಅಲ್ಲ, ನನ್ನ ಮಗನನ್ನು ನಾನು ಕಣಕ್ಕಿಳಿಸ್ತಾ ಇಲ್ಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನು ಕಣಕ್ಕಿಳಿಸ್ತಾ ಇದ್ದೀನಿ ಅನ್ನುವಂಥ ಸಂದೇಶವನ್ನು ಸಾರೋದಕ್ಕೆ ಹೊರಟಿದ್ದಾರೆ. ಆದರೆ ಜಯಮುತ್ತು ಅವ್ರನ್ನ ಇಟ್ಕೊಂಡು ಗೆಲ್ಲೋದಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆ ಬಂದಾಗ ಇದು JDSಗೆ ತುಂಬ ಕಷ್ಟ ಆಗುತ್ತೆ. ಈ ವ್ಯಕ್ತಿಯ ಹೆಸರಲ್ಲಿ B J P J D S ವೋಟ್ಗಳು consolidated ಆಗ್ತವಾ? nikhil kumaraswamy ಹೆಸರಿಗಾದರೆ ಕನ್ಸಾಲಿಡೇಟ್ ಆಗಿಬಿಡ್ತಿದ್ವೇನೋ, c p yogeshwar ಆದರೆ ಖಂಡಿತ ಆಗ್ತಾ ಇತ್ತು. ಆದರೆ ಯಾರೋ ಒಬ್ಬ ಹೊಸ ವ್ಯಕ್ತಿಯ ಹೆಸರಿಗೆ B J P J D S ಮತಗಳು ಒಗ್ಗೂಡ್ತವ? ಯಾಕೆಂದರೆ ಹಳೆ ಮೈಸೂರು ಭಾಗದಲ್ಲಿ ಎರಡು ಪಕ್ಷಗಳ ನಡುವಿನ ಮತಗಳು ಒಗ್ಗೂಡೋದು ತುಂಬ ಕಷ್ಟ. ಅದು B J P J D S ಆಗಲಿ, JDS Congress ಆಗಲಿ ಒಗ್ಗೂಡಿಲ್ಲ, ಅದೇ ಸೋಲು ಗೆಲುವನ್ನು ಬದಲಾಯಿಸುತ್ತೆ. ಹಾಗಾಗಿ ಈಗ ಇದು ಈ ನಿರ್ಧಾರ ತಗೊಂಡ್ರೆ ಕುಮಾರಸ್ವಾಮಿ ಅವರಿಗೆ ಒಂದು ರೀತಿ ಪ್ಲಸ್ ಇದ್ದರೆ ಒಂದು ರೀತಿ ಮೈನಸ್. ಯಾರು ಕಣಕ್ಕಿಳಿತಾರೆ ಕುತೂಹಲ ಇನ್ನೂ ಹಾಗೆ ಇದೆ. ಇವತ್ತು ಫೈನಲ್ ಲಾಬಿ ಮಾಡೋದಕ್ಕೆ c p yogeshwar ಅಂತೂ ದೆಹಲಿಯಲ್ಲಿದ್ದಾರೆ. ಅವರಿಗೆ ಟಿಕೆಟ್ನ ಭರವಸೆ ಸಿಗುತ್ತಾ ಅನ್ನೋ ಕುತೂಹಲ ಶುರುವಾಗಿದೆ.